ಹಾಂ, ರೈಟ್ ಬಿಡ್ರಿ.
ಹುಡ್ರೆಲ್ಲ ಬರ್ದ ಮೂಡ್ರ. ಫುಲ್ ಹೊಡಿತೀನಿ ನಾವು.
ಹೇಳತ್ನಾಗ ಬಿಡತ್ನಾಗ ಹೇಳ್ರಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರ್ಲಾನಹಳ್ಳಿಯಲ್ಲಿ ಇಂದು ದಿನಾಂಕ ಇಪ್ಪತ್ತೆಂಟು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಅಂಗವಾಗಿ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಮೂಡಿಸುವುದರ ಅಂಗವಾಗಿ ಮಕ್ಕಳಲ್ಲಿ ಪ್ರತಿಯೊಬ್ಬ ಮಕ್ಕಳು ಒಂದು ಸರಳ ಚಟುವಟಿಕೆಯಲ್ಲಿ ತೊಡಗಿ ಇವತ್ತಿನ ದಿನ ವಿಜ್ಞಾನಿಗಳ ಆಗಿ ತಮ್ಮ ಒಂದು ಪ್ರದರ್ಶನವನ್ನು ಮಾಡಿದ್ದಾರೆ. ಇದು ಇವತ್ತಿನ ದಿನ ಸಿ ವಿ ರಾಮನ್ರವರು ಒಂದು ಸಿ ವಿ ರಾಮನ್ ಪರಿಣಾಮದ ಅಂಗವಾಗಿ ಆ ಒಂದು ದಿನವನ್ನು ವಿಶೇಷವಾಗಿ ಇವತ್ತು ಸಿ ವಿ ರಾಮನ್ರವರು ಇವತ್ತು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಣೆ ಮಾಡಲು ಅವರು ಹೇಳಿದಾಗಲಿಂದ ಅವರು ರಾಮನ್ ಪರಿಣಾಮದ ಕುರಿತಾಗಿ ಕಾರಣ ಇವತ್ತಿನ ದಿನ ನಾವು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಮಕ್ಕಳು ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಇವತ್ತಿನ ದಿನ ನಾವು ರಂಗೋಲಿಯನ್ನು ಅನೇಕ ಚಿತ್ರಗಳ ಮೂಲಕ ಮಕ್ಕಳು ಆ ಒಂದು ರಂಗೋಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ ಇಂತಹ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಿಕ್ಕೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹಶಿಕ್ಷಕ ವೃಂದದವರು ಮತ್ತು ಹಾಗೂ ಮಕ್ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಳಷ್ಟು ಚಟುವಟಿಕೆಯಲ್ಲಿ ತೊಡಗುವುದಕ್ಕೆ ಕಾರಣರಾಗಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಉರಿಯಲು ಆಮ್ಲಜನಕ ಅವಶ್ಯಕ.
ಹ್ಞೂ, ಉಪಯೋಗ ಮಾಡೋದು. ಹ್ಞೂ.
ಅಶ್ವಿನಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದೇನೆ. ಇವತ್ತಿನ ದಿನ ವಿಜ್ಞಾನ ದಿನವೆಂದು ಆಚರಿಸುತ್ತಿದ್ದೇವೆ. ಇದರ ವಿಶೇಷತೆ ದೀಪದಿಂದ ಬಲೂನ್ ಒಡೆಯುವುದಿಲ್ಲ, ಬಲೂನಿನ ಒಳಗೆ ನೀರು ಕಾಯುತ್ತದೆ.
ನನ್ನ ಹೆಸರು ಯಮುನಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮರ್ಲಾನಹಳ್ಳಿ. ಇವತ್ತಿನ ದಿನ ನಾವು ನಮ್ಮ ಶಾಲೆಯಲ್ಲಿ ವಿಜ್ಞಾನ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಅದರದೊಂದು ಪ್ರಯೋಗ. ಗಾಜಿನ ಲೋಟ. ಗಾಜಿನ ಲೋಟದಲ್ಲಿ ನೀರು ಕಡಿಮೆ ಆಗುತ್ತಿದ್ದ ಗಾತ್ರ ಗಾತ್ರ ಕಡಿಮೆ ಆಗುತ್ತಿದ್ದಂತೆ ಸ್ವರ ಶಬ್ದಗಳನ್ನು ಉಂಟು ಮಾಡುತ್ತದೆ.